ಶರಣು ಶರಣಾರ್ಥಿ ಬಸವಣ್ಣ, ಶರಣು ಶರಣಾರ್ಥಿ ಬಸವಣ್ಣ, ಶರಣು ಶರಣಾರ್ಥಿ ಬಸವಣ್ಣ. ಕೇಳಯ್ಯ ಶರಣ, ಕೊಡೇಕಲ್ಲಿನ ಮಣ್ಣಿನಲ್ಲಿ ನಡೆಯುವ ಪಲ್ಲಕ್ಕಿ ಉತ್ಸವ ಅದು ಕೇವಲ ಹಬ್ಬವಲ್ಲ, ಅದು ಆತ್ಮಗಳ ಉಜ್ಜೀವನ. ಊರ ಒಳಗಿನ ಗುಡಿಯಿಂದ ಪಲ್ಲಕ್ಕಿ ಹೊರಟಾಗ ದೇವರ ನಾಮದ ನಾದ ಕಿವಿಗೆ ಬೀಳುತ್ತೆ. ಜೈ ಬಸವ, ಜೈ ಬಸವ ಎಂದು ಜನ ಕೂಗ್ತಾರಲ್ಲ, ಆ ಶಬ್ದ ಕಿವಿಗೆ ಅಲ್ಲ, ಆತ್ಮಕ್ಕೆ ತಾಗುತ್ತದೆ ಶರಣ. ಕೆಲವರ ಮೈಯಲ್ಲಿ ಆತ್ಮಗಳು ಪ್ರವೇಶಿಸುತ್ತವೆ. ದೆವ್ವ ಅಂದರೆ ಅಸಮಾಧಾನವಾದ ಆತ್ಮ. ಅದು ಬಸವಣ್ಣನ ನಾದ ಕೇಳಿದರೆ ಕಣ್ಣೀರು ಸುರಿಸುತ್ತೆ. ಪಲ್ಲಕ್ಕಿ ಸಾಗಿ ಊರು ಬಿಟ್ಟೊಡನೆ ಆ ದೆವ್ವ ಅಂಟಿಕೊಂಡವರು ಕುಣಿಯುತ್ತಾರೆ. ಕಣ್ಣಲ್ಲಿ ಹೊಳೆಯುತ್ತೆ ವಿಭಾರಿ ಬೆಳಕು, ಮಾತಿನಲ್ಲಿ ಹುಟ್ಟುತ್ತದೆ ಅಜಾತ ಧ್ವನಿ ಶರಣ. ಅವರು ಏನು ಹೇಳ್ತಾರೆ ಅವರಿಗೆ ಗೊತ್ತಾಗುವುದಿಲ್ಲ, ಆದರೂ ಆ ಮಾತು ಕೇಳುವವರಿಗೆ ನಡುಕು. ಯಾಕಂದರೆ ಅದು ಆತ್ಮದ ಭಾಷೆ, ಅದು ಮಾನವ ಶಬ್ದವಲ್ಲ ಶರಣ. ಪಲ್ಲಕ್ಕಿ ಊರ ಹೊರಗಿನ ಗುಡಿಗೆ ತಲುಪಿದಾಗ ಸಾವಿರಾರು ಜನ ಪ್ರದಕ್ಷಿಣೆ ಹಾಕುತ್ತಾರೆ. ಒಂದೇ ಧ್ವನಿ, ಒಂದೇ ನಾದ, ಜೈ ಬಸವ ಜೈ ಬಸವ ಎಂಬ ನಾದದೊಳಗೆ ಐದು ಸುತ್ತು ಪ್ರದಕ್ಷಿಣೆ ಹೋದಾಗ ಅಂಟಿಕೊಂಡಿದ್ದ ಆತ್ಮ ಶಾಂತವಾಗುತ್ತೆ, ಮನುಷ್ಯನ ಮೈ ಶೀತವಾಗುತ್ತೆ, ಮನ ಶಾಂತ ಶಾಂತಿಯಾಗುತ್ತೆ ಶರಣ. ಅಲ್ಲಿ ಕಾಣುವುದು ದೈವದ ಕ್ರಿಯೆ, ಪಾಪದಿಂದ ವಿಮುಕ್ತಿಯಾದ ಪ್ರಾಣದ ನೇತ್ರ. ಆ ಕ್ಷಣದಲ್ಲಿ ಆ ವ್ಯಕ್ತಿ ಏನನ್ನೂ ನೆನಪಿಸಿಕೊಳ್ಳುವುದಿಲ್ಲ, ಏಕೆಂದರೆ ಅದು ದೇವರ ಕೆಲಸ, ದೇವರ ಹಾದಿ, ದೇವರ ನಿರ್ಧಾರ. ಊರ ಜನ ಹೇಳ್ತಾರೆ, ಇಲ್ಲಿ ದೆವ್ವ ಬಿಡುತ್ತದೆ ಅಂತ, ಮುಕ್ತಿ ಪಡೆಯುತ್ತದೆ. ಅದು ನಂಬಿಕೆಯಲ್ಲ, ಅದು ನಿಜವಾದ ಅನುಭವ ಶರಣ. ಪಲ್ಲಕ್ಕಿ ಮುಟ್ಟಿದಾಗ ಆತ್ಮ ಪ್ರಜ್ಞೆ ಒಳೆಯುತ್ತದೆ, ಮಾನವ ಪ್ರಜ್ಞೆ ಮಾಯವಾಗುತ್ತದೆ. ಅಲ್ಲಿ ಕಾಣುವುದು ದೈವಿ ಭಕ್ತಿ, ಪ್ರೀತಿ ಒಂದೇ ರೂಪದಲ್ಲಿ ಶರಣ.
ಈ ಉತ್ಸವದ ಪಂಚ ದಿನಗಳಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತದೆ. ಅನ್ನದ ವಾಸನೆ, ಭಕ್ತರ ನಗು, ದೇವರ ನಾಮ ಇವು ಎಲ್ಲ ಸೇರಿ ಉತ್ಸವವನ್ನು ಉಜ್ವಲವಾಗಿಸುತ್ತದೆ. ಅಲ್ಲಿ ಊಟ ಕೇವಲ ಅನ್ನವಲ್ಲ ಶರಣ, ಅದು ದೈವ ಪ್ರಸಾದ, ಆತ್ಮ ಸಂತೃಪ್ತಿ. ಹೀಗೆ ಹೇಳುತ್ತಾರೆ ಹಿರಿಯರು. ಬಸವಣ್ಣ ಈ ಆತ್ಮಗಳಿಗೆ ಮುಕ್ತಿ ಕೊಡುತ್ತಾನೆ, ಭಕ್ತರಿಗೆ ಶಾಂತಿ ನೀಡುತ್ತಾನೆ, ದುಃಖಿಗಳಿಗೆ ಆಶ್ರಯ ಕೊಡುತ್ತಾನೆ. ಆ ಮಾತು ನಂಬಿಕೆಯಲ್ಲ, ಅದು ಅನುಭವ. ನಂಬುವವನು ಕೊಂಡುಕೊಳ್ಳುತ್ತಾನೆ ದೈವ, ಅನುಭವಿಸುವವನು ಆಗುತ್ತಾನೆ ದೈವ. ಶರಣ. ಕೊಡೇಕಲ್ಲಿನ ಮಣ್ಣಿನೊಳಗಿದೆ ಕಾಲಜ್ಞಾನ, ಅದರ ಗಾಳಿಯಲ್ಲಿದೆ ತತ್ವಜ್ಞಾನ, ಅದರ ಜನರ ಹೃದಯದಲ್ಲಿ ಭಕ್ತಿಯ ಜ್ಞಾನ ಶರಣ. ಅದರ ಆದರೆ ಜನರ ಹೃದಯದಲ್ಲಿ ಭಕ್ತಿಯ ಜ್ಞಾನ ಶರಣ. ಜಾತ್ರೆ ಮುಗಿದರೂ ದೈವದ ನಾದ ನಿಲ್ಲುವುದಿಲ್ಲ. ಆತ್ಮಗಳ ನೇತ್ರ ನಿಂತರೂ ಭಕ್ತಿಯ ಉಸಿರು ಮುಂದುವರಿಯುತ್ತದೆ. ಏಕೆಂದರೆ ಕೊಡೇಕಲ್ಲಿನ ಬಸವಣ್ಣ ಜೀವಂತ ಜಾಗೃತ ಜ್ಞಾನ ಸ್ವರೂಪಿ ಶರಣ. ಶರಣು ಶರಣಾರ್ಥಿ ಬಸವಣ್ಣ. ಜೈ ಕೊಡೇಕಲ್, ಜೈ ಭಕ್ತಿ, ಜೈ ಶಾಂತಿ.